ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸ್ವಾತಂತ್ರ್ಯದ ಬಗ್ಗೆ ಕವನಗಳನ್ನು ನೋಡೋಣ. ಇಂದು ಸ್ವಾತಂತ್ರ್ಯ ಹಬ್ಬದ ದಿನ. ಇಂದು ಸ್ವಾತಂತ್ರ್ಯ ಹಬ್ಬದ ದಿನ. ಸಂತೋಷ ತುಂಬಿದೆ ಪ್ರತಿಯೊಂದು ಮನ. ಇಂದು ಸ್ವಾತಂತ್ರ್ಯ ಹಬ್ಬದ ದಿನ, ಸಂತೋಷ ತುಂಬಿದೆ ಪ್ರತಿಯೊಂದು ಮನ. ತ್ರಿವರ್ಣ ಧ್ವಜ ಗಾಳಿಯಲ್ಲಿ ಹಾರಾಡುತ್ತಿದೆ ಹಾರಾಡುತ್ತಿದೆ. ತ್ರಿವರ್ಣ ಧ್ವಜ ಗಾಳಿಯಲ್ಲಿ ಹಾರಾಡುತ್ತಿದೆ. ಭಾರತ ಮಾತೆಯ ಭಾರತ ಮಾತೆಯ ಜಯಘೋಷ ಕೇಳುತ್ತಿದೆ. ಭಾರತ ಮಾತೆಯ ಜಯಘೋಷ ಕೇಳುತ್ತಿದೆ. ಇಂದು ಸ್ವಾತಂತ್ರ್ಯ ಹಬ್ಬದ ದಿನ, ಸಂತೋಷ ತುಂಬಿದೆ ಪ್ರತಿಯೊಂದು ಮನ. ತ್ರಿವರ್ಣ ಧ್ವಜ ಗಾಳಿಯಲ್ಲಿ ಹಾರಾಡುತ್ತಿದೆ. ಭಾರತ ಮಾತೆಯ ಜಯಘೋಷ ಜಯಘೋಷ ಕೇಳುತ್ತಿದೆ. ತ್ರಿವರ್ಣ ಧ್ವಜ ಹಾರಲಿ ಆಗಸದಲ್ಲಿ, ಪ್ರೀತಿ ಬೆಳಗಲಿ ನಮ್ಮ ಮನದಲ್ಲಿ. ತ್ರಿವರ್ಣ ಧ್ವಜ ಹಾರಲಿ ಆಗಸದಲ್ಲಿ, ಪ್ರೀತಿ ಬೆಳಗಲಿ ನಮ್ಮ ಮನದಲ್ಲಿ. ಒಗ್ಗಟ್ಟು ಮೊಳಗಲಿ ದೇಶದ ಪ್ರತಿ ಹೆಜ್ಜೆಯಲಿ. ಒಗ್ಗಟ್ಟು ಮೊಳಗಲಿ ದೇಶದ ಪ್ರತಿ ಹೆಜ್ಜೆಯಲಿ. ಸ್ವಾತಂತ್ರ್ಯ ಅರಳಲಿ ಯುಗಯುಗಾಂತರದಲ್ಲಿ. ಸ್ವಾತಂತ್ರ್ಯ ಅರಳಲಿ ಯುಗಯುಗಾಂತರದಲ್ಲಿ. ತ್ರಿವರ್ಣ ಧ್ವಜ ಹಾರಲಿ ಆಗಸದಲ್ಲಿ, ಪ್ರೀತಿ ಬೆಳಗಲಿ ನಮ್ಮ ಮನದಲ್ಲಿ. ಒಗ್ಗಟ್ಟು ಮೊಳಗಲಿ ದೇಶದ ಪ್ರತಿ ಹೆಜ್ಜೆಯಲಿ. ಸ್ವಾತಂತ್ರ್ಯ ಅರಳಲಿ ಯುಗಯುಗಾಂತರದಲ್ಲಿ. ಸ್ವಾತಂತ್ರ್ಯದ ಹಬ್ಬ ಸಂತೋಷದ ದಿನ.
ಎಲ್ಲರೂ ಹಾಡೋಣ ಜನಗಣಮನ. ಸ್ವಾತಂತ್ರ್ಯದ ಹಬ್ಬ ಸಂತೋಷದ ದಿನ, ಎಲ್ಲರೂ ಹಾಡೋಣ ಜನಗಣಮನ. ಒಗ್ಗಟ್ಟಿನಿಂದ ಸಾಗೋಣ, ಒಗ್ಗಟ್ಟಿನಿಂದ ಸಾಗೋಣ, ಎಲ್ಲರೂ ಜೊತೆಯಲಿ, ಎಲ್ಲರೂ ಜೊತೆಯಲಿ. ಶಾಂತಿ ಪ್ರೀತಿ ದೇಶಪ್ರೇಮದ ಪಥದಲ್ಲಿ, ಶಾಂತಿ ಪ್ರೀತಿ ದೇಶಪ್ರೇಮದ ಪಥದಲ್ಲಿ. ಸ್ವಾತಂತ್ರ್ಯದ ಹಬ್ಬ ಸಂತೋಷದ ದಿನ, ಎಲ್ಲರೂ ಹಾಡೋಣ ಜನಗಣಮನ. ಒಗ್ಗಟ್ಟಿನಿಂದ ಸಾಗೋಣ ಎಲ್ಲರೂ ಜೊತೆಯಲ್ಲಿ, ಶಾಂತಿ ಪ್ರೀತಿ ದೇಶಪ್ರೇಮದ ಪಥದಲ್ಲಿ. ಕತ್ತಲನ್ನು ಓಡಿಸಿದ ಬೆಳಕಿನ ದಿನ, ಕತ್ತಲನ್ನು ಓಡಿಸಿದ ಬೆಳಕಿನ ದಿನ. ಸಂತಸಗೊಂಡಿದೆ, ಸಂತಸಗೊಂಡಿದೆ ಪ್ರತಿಯೊಂದು ಮನ, ಸಂತಸಗೊಂಡಿದೆ ಪ್ರತಿಯೊಂದು ಮನ. ಹೋರಾಟಗಾರರ ತ್ಯಾಗ ನೆನಪಿಸೋಣ, ಹೋರಾಟಗಾರರ ತ್ಯಾಗ ನೆನಪಿಸೋಣ. ಅವರ ಕನಸಿನ, ಅವರ ಕನಸಿನ ಭಾರತ ಕಟ್ಟಿಸೋಣ, ಅವರ ಕನಸಿನ ಭಾರತ ಕಟ್ಟಿಸೋಣ. ಕತ್ತಲನು ಓಡಿಸಿದ ಬೆಳಕಿನ ದಿನ, ಸಂತಸಗೊಂಡಿದೆ ಪ್ರತಿಯೊಂದು ಮನ. ಹೋರಾಟಗಾರರ ತ್ಯಾಗ ನೆನಪಿಸೋಣ, ಅವರ ಕನಸಿನ ಭಾರತ ಕಟ್ಟಿಸೋಣ. ಕಣ್ಣೀರ ಹನಿಯೊಳಗೆ ಕಂಡರು, ಕಣ್ಣೀರ ಹನಿಯೊಳಗೆ ಕಂಡರು ಸ್ವಾತಂತ್ರ್ಯದ ಕನಸು, ಕಣ್ಣೀರ ಹನಿಯೊಳಗೆ ಕಂಡರು ಸ್ವಾತಂತ್ರ್ಯದ ಕನಸು. ದೇಶಕ್ಕಾಗಿ ಪ್ರಾಣ, ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದರು, ಪ್ರಾಣ ತ್ಯಾಗ ಮಾಡಿದರು ಕಂಡ ಕನಸ ಮಾಡಲು ನನಸು, ಕಂಡ ಕನಸ ಮಾಡಲು ನನಸು. ಕಣ್ಣೀರ ಹನಿಯೊಳಗೆ ಕಂಡರು ಸ್ವಾತಂತ್ರ್ಯದ ಕನಸು, ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದರು ಕಂಡ ಕನಸ ಮಾಡಲು ನನಸು. ನಮ್ಮ ಮಾತು ಕೆಲಸ ಕನಸುಗಳಲ್ಲಿ ದೇಶ ಪ್ರೇಮ ತುಂಬಿರಲಿ. ನಮ್ಮ ಮಾತು ಕೆಲಸ ಕನಸುಗಳಲ್ಲಿ ದೇಶ ಪ್ರೇಮ ತುಂಬಿರಲಿ. ಸ್ವಾತಂತ್ರ್ಯದ ಜ್ಯೋತಿ ನಮ್ಮ ಹೃದಯದಲ್ಲಿ, ನಮ್ಮ ಹೃದಯದಲ್ಲಿ ಸದಾ ಶಾಶ್ವತವಾಗಿರಲಿ. ನಮ್ಮ ಮಾತು ಕೆಲಸ ಕನಸುಗಳಲ್ಲಿ ದೇಶ ಪ್ರೇಮ ತುಂಬಿರಲಿ. ಸ್ವಾತಂತ್ರ್ಯದ ಜ್ಯೋತಿ ನಮ್ಮ ಹೃದಯದಲ್ಲಿ ಸದಾ ಶಾಶ್ವತವಾಗಿರಲಿ. ಇದು ನನ್ನ ಪುಟ್ಟ ಪ್ರಯತ್ನ. ಧನ್ಯವಾದಗಳು. ನಿಮಗಿಷ್ಟ ಆಗಿದ್ದರೆ ಈ ಲೈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.